ಸೂಚನೆಗಳನ್ನು ಕೊಟ್ಟರೆ ಇವನ್ನೆಲ್ಲ ನಾವು ನಮ್ಮ ನಮ್ಮ ಮಾರ್ಗಸೂಚಿ, ನಮ್ಮ ನಿಯಮಾವಳಿಗಳ ಅನ್ವಯ ಹಣ ನಮ್ಮ ಬಜೆಟ್ನಲ್ಲಿ ಸೇರ್ಪಡೆ ಮಾಡ್ಕೊಳ್ಳೋಕೆ ಆ, ಪ್ರಯತ್ನ ಮಾಡ್ತೀವಿ, ನೂರಕ್ಕೆ ನೂರು ಪ್ರಯತ್ನ ಮಾಡ್ತೀವಿ. ಮಳಿಗೆ ಬಾಡಿಗೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಹಲವು ಮಳಿಗೆಗಳ ಬಾಡಿಗೆ ಅವಧಿ ಮುಕ್ತಾಯವಾಗಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಅವ್ರನ್ನೆಲ್ಲ ತೆರವು
ಸಲಹೆ ಸೂಚನೆಗಳನ್ನ ತೆಗೆದುಕೊಳ್ಳೋದು ಈ ಪೂರ್ವಭಾವಿ ಸಭೆಯ.
ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ನಾಮಿನೇಟೆಡ್ ಸದಸ್ಯರೇ, ಮೀಸಲು ಸಮಿತಿ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರೇ, ಇಂದಿನ ದಿವಸ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ನಾಲ್ಕನೇ ಸಾವಿರಗಳಷ್ಟು ಹೆಚ್ಚುವರಿ ಬಜೆಟ್ ಮಂ- ಹೆಚ್ಚುವರಿ ಬಜೆಟ್ ಮಂ- ಮಂಡಿಸಲಾಗಿತ್ತು. ಈ ಸಾರಿ ತಮ್ಮ ಸಲಹೆ ಸೂಚನೆ ಸೂಚನೆಗಳನ್ನು ತೆಗೆದುಕೊಂಡು ಪೂರ್ವ ಪೂರ್ವಭಾವಿ ಸಭೆಯ ನಂತರ ಎರಡ್ ಸಾವಿರದ ಇಪ್ಪತ್ತೈದು.